ಯಾಕೆ ಧನ್ಯೋ ಗೃಹಸ್ಥಾಶ್ರಮ ಅಂತಂದರು ಅಂದರೆ, ಬಹುತೇಕ ನಮ್ಮ ನಾಡಿನಲ್ಲಿ ನೀವೇನು ಮಹಾತ್ಮರಂತೇನು ಕರಿತೀರಿ, ಅವರೆಲ್ಲರಿಗೂ ಜನ್ಮ ಕೊಟ್ಟವರು ಯಾರು? ಗೃಹಸ್ಥರೇ. ಇವತ್ತು ಹಾನಗಲ್ಲಿ ಕುಮಾರ ಮಹಾಸ್ವಾಮಿಗಳಿರ್ಬೋದು, ಬಸವಣ್ಣನವರಿರ್ಬೋದು, ರಾಮಕೃಷ್ಣ ಪರಮಹಂಸರಿರ್ಬೋದು, ವಿವೇಕಾನಂದರಿರ್ಬೋದು, ಯಾರು ನಿಮ್ಮ ಮುಂದೆ ಆದರ್ಶ ವ್ಯಕ್ತಿ, ಸಾಧನೆ ಮಾಡಿದಂಥ ವ್ಯಕ್ತಿ ಅಂತ ನಿಮ್ಮ ಕಣ್ಣು ಮುಂದೆ ಯಾರದಾರ ಅವರಿಗೆಲ್ಲ ಜನ್ಮ ಕೊಟ್ಟವರು ಯಾರು? ಗೃಹಸ್ಥರೇ. ಲಗ್ನನ ಮಾಡ್ಕೊಂಡಿದ್ದಿಲ್ಲ, ನೀವು ಗೃಹಸ್ಥಾಶ್ರಮಕ್ಕೆ ಬಂದಿದ್ದಿಲ್ಲ ಅಂತಂದ್ರೆ ಅಂತಂಥ ಮಹಾತ್ಮರು ಸಾಧಕರೆಲ್ಲ ಎಲ್ಲಿಂದ ಹುಟ್ಟಿ ಬರ್ತಿದ್ರು ಹೇಳ್ರಿ? ಅದಕ್ಕೆ ಹೇಳಿದರು ಧನ್ಯೋ ಗೃಹಸ್ಥಾಶ್ರಮ ಅಂತ ಹೇಳಿ. ಶರಣರು ಹೇಳಿದರು.